ಯಾಕೆ ಮನೆ ಮನೆ ಅಂದ್ರೆ ಯಾವ್ದು ತಿಳ್ಕೊಂಡ್ರಿ ಕಾಂಗ್ರೆಸ್ ಮನೇನೂ ಐತಿ ಹ್ಞೂ ಅವ್ರ ಮನೆಯಾಗೆ ಹಿಂಗೈತು ನನಗೇನು ಗೊತ್ತ ಹ್ಞೂ ಕಾಂಗ್ರೆಸ್ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟ್ ಅದಾರ ವಿಧಾನಸೌಧದಾಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಾಗ ಅಂತ ಹೇಳಿದ್ರು ಪರಮೇಶ್ವರ್ ಹೇಳಿದ್ರು ಗುಂಡೂರು ದಿನೇಶ್ ಗುಂಡೂರು ಹೇಳಿದ್ರು ಕರ್ಗೇನು ಹೇಳಿದ್ರು ಎಲ್ಲರೂ ಹೇಳಿದ್ರು ಎಫ್ ಎಸ್ ಎಲ್ ನೀವೇ ಮಾಧ್ಯಮದವ್ರನ್ನೇ ಇದು ನೂರಕ್ಕೂ ನೂರು ಪಾಕಿಸ್ತಾನ ಪರ ಘೋಷಣೆ ಅಂತ ಹೇಳಿ ನೀವೇ ಹೇಳದವ್ರು ಮಾಧ್ಯಮದವ್ರು ನಾನಲ್ಲ ಬಿ ಜೆ ಪಿಯವ್ರು ಅಲ್ಲ ನೀವು ನೀವನೇ ಅದನ್ನು ಹೊರಗೆ ತಂದವರು ಅದನ್ನೇ ಸುಳ್ಳು ಅಂತ ಹೇಳಿ ಸಾಬೀತು ಮಾಡ್ಲಿಕ್ಕೆ ಹೋಗಿ ಸಿಗ್ಬಿಟ್ರು ಅಂದ್ರೆ ಅವ್ರು ಅರ್ಧ ಪಾಕಿಸ್ತಾನ ಅಂದ್ರೆ ಅರ್ಧ ಪಾಕಿಸ್ತಾನ ಅವರು ಕಾಂಗ್ರೆಸ್ ಅನ್ನುವಂಥ ಒಂದು ಮನೆಯಲ್ಲೇ ಪಾಕಿಸ್ತಾನ ಇದೆ ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ ನಾನು ನಾನೇ ಹಗಲು ಮುಟ್ಕೊಂಡು ಯತ್ನಾಳ್ ಏನು ಆಗೋದಿಲ್ಲ ಇಡೀ ಕಾಂಗ್ರೆಸ್ನೇ ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ ದಲಾಲ್ ಇದ್ದಂಗೆ ಅದಾವ ಕಾಂಗ್ರೆಸ್ ಎಂದ್ರೆ ದೇಶದ ಬಗ್ಗೆ ಮಾತಾಡ್ಯಾರ ಹ್ಞೂ ಪಾಕಿಸ್ತಾನ ವಿರುದ್ಧ ಎಂದರು ಮಾತಾಡ ಮಣಿಶಂಕರ ಏನು ಹೇಳದ ಮೋದಿಯವ್ರನ್ನ ಸೋಲಿಸ್ಲಿಕ್ಕೆ ಪಾಕಿಸ್ತಾನದವ್ರು ಸಹಾಯ ಮಾಡ್ಬೇಕಂತ ಹೇಳದ ಸೋನಿಯಾ ಗಾಂಧಿ ಏನು ಹೇಳಿದ್ರು ಪ್ರಧಾನ ಮೋದಿಯವ್ರ ಬಗ್ಗೆ ಇವ್ರು ಯಾವುದು ಹತ್ಯಾರೆ ಅಂತ ಹೇಳಿದ್ರಲ್ಲ ಹಾಂ ಸೌದಾಗರ್ ಮೌತ್ಕಾ ಸೌದಾಗರ್ ಯಾಕೆ ನರೇಂದ್ರ ಮೋದಿಯವರು ಹತ್ತು ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಒಂದು ಒಂದು ಪ್ರಕರಣ ತೆಗಿಲಿಕ್ಕೆ ಇವ್ರಿಗೆ ಆಗಲಿಲ್ಲ ಹತ್ತು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಮೇಲೆ ಮಾಡಿರಿ ತಾಕತ್ತಿದ್ರೆ ಬ ಭ್ರಷ್ಟಾಚಾರ ನಿಮ್ಮಲ್ಲಿ ಏನೂ ನೈತಿಕತೆಯೇ ಇಲ್ಲ ದಿನ ಒಬ್ರು ಜೈಲಿಗೆ ಹೋಗ್ಲಾಕತ್ತೀರಿ ಮತ್ತು ನೀವೆಲ್ಲ ಜಾಮೀನು ಮ್ಯಾಗಿದ್ದೀರಿ ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ ಜಾಮೀನ ಮ್ಯಾಗ ರಾಹುಲ್ ಗಾಂಧಿ ಜಾಮೀನು ಮ್ಯಾಗ ಪ್ರಿಯಾಂಕನ ಗಂಡ್ ವಾಟ್ರಾ ಅಮಾರ್ ಜಾಮೀನು ಮ್ಯಾಗ ಎಲ್ಲರೂ ಜಾಮೀನು ಕಂಪ್ನಿ ಇದು ಅದಕ್ಕೆ ಕಾಂಗ್ರೆಸ್ ಅನ್ನೋದೇ ಪಾಕಿಸ್ತಾನದ ಒಂದು ಭಾರತದಲ್ಲಿರುವಂಥ ಒಂದು ಪಳವಳಿಕೆ ಅವ್ರು ತಮ್ಮ ತಿಳ್ಕೊಂಡು ನಾ ಮನೇಲಿ ನಾನು ಪಾಲಿಟಿಕ್ಸ್ ಮಾಡಂಗಿಲ್ಲ ನಾ ಪಾಲಿಟಿಕ್ಸ್ ಇಲ್ಲ ನನ್ನ ಬಗ್ಗೆ ಮಾತಾಡಿದ್ದು ಯಾಕೆ ಅಲ್ಲೇ ಯತ್ನಾಳೆ ಎಲ್ಲ ನಾ ಯಾರ ಹೆಣ್ಮಕ್ಳ ಹೆಸರು ಸ್ತ್ರೀಲಿಂಗ ಲಿಂಗ ಮಾತಾಡುವ ಏನಾದ್ರೊಳಗೆ ಇಲ್ಲ ಪಾಕಿಸ್ತಾನದ ಅರ್ಧ ಪಾಕಿಸ್ತಾನ ಇತ್ತಪ್ಪ ಅವ್ರ ಮನೆ ಅಂದ್ರೆ ಯಾರು ಈಗ ಬಿ ಜೆ ಪಿ ನನ್ನ ಮನಿ ನನ್ನ ಮನೆ ಒಂದು ನಾನು ಬಿ ಜೆ ಪಿ ಅನ್ನುವಂತ ನನ್ನ ಮನೆ ಈಗ ನಾನು ಬಿ ಜೆ ಪಿ ಮನೆಯಾಗಿದ್ದೀನಿ ಬಿ ಜೆ ಪಿ ಮನೆಯಲ್ಲರೂ ದೇಶಭಕ್ತರು ಹಿಂದೂಗಳು ಸನಾತನ ಧರ್ಮ ರಕ್ಷಣೆ ಮಾಡೋರು ಅದಾರ ಅಲ್ಲಿ ಪಾಕಿಸ್ತಾನ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ ಕಾಂಗ್ರೆಸ್ ಭಾಳ ದುರಂತ ಕಾಂಗ್ರೆಸ್ನ ಪ್ರಣಾಳಿಕೆ ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇದೆ ಹೆಂಗಂದ್ರೆ ಹೇಳ್ತೀನಿ ಆರ್ಟಿಕಲ್ ತ್ರೀ ಸೆವೆಂಟಿ ಕಾಶ್ಮೀರದ್ದು ಹೇಳ್ತಾರೆ ಅಂದ್ರೆ ಏನಿದೆ ಅರ್ಥ ಅಂದ್ರೆ ಭಾರತದ ಅವಿಭಾಜ್ಯ ಹಂಗ ಅಲ್ಲ ಹೇಳಿ ಇನ್ನಾನು ಕಾಂಗ್ರೆಸ್ ಹೇಳ್ತದಂದ್ರೆ ಇವರು ಮತಕ್ಕಾಗಿ ಮತ್ತು ಇನ್ನೊಂದು ಹೇಳ್ತಾರೆ ಅಲ್ಪಸಂಖ್ಯಾತರಿಗಾಗಿ ಒಂದು ವಿಶೇಷವಾದ ಕಾನೂನು ಅಂತ ಅಂದ್ರೆ ಈ ದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ದೌರ್ಜನ್ಯ ನಮ್ಮ ಹೆಣ್ಮಕ್ಕಳ ಮೇಲೆ ಏನೇ ಆಯಿತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಯಾವುದೇ ಸ್ಪೆಷಲ್ ಕಾನೂನಿಲ್ಲ ನಮ್ಮಲ್ಲಿರೋದು ದಲಿತರ ಮೇಲಿನ ದೌರ್ಜನ್ಯ ಅಟ್ರಾಸಿಟಿ ಇದೆ ಅದು ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ ಅಂಥದ್ದು ದೌರ್ಜನ್ಯ ಆಗಿದೆ ಮೇಲ್ಜಾತಿಯವರು ಅವ್ರ ಮೇಲೆ ಅನ್ಯಾಯ ಮಾಡಿದ್ದು ನಿಜ ಅವ್ರ ರಕ್ಷಣೆ ಮಾಡ್ಲಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದನ್ನು ನಾವೆಲ್ಲ ಸಮರ್ಥನೆ ಮಾಡ್ಕೋತೀವಿ ನಾವು ಒಪ್ಕೋತೀವಿ ಆದ್ರೆ ಮುಸ್ಲಿಮರಿಗೆ ಸಲುವಾಗಿ ನೀವು ವಿಶೇಷ ಸ್ಪೆಷಲ್ ಒಂದು ಕಾನೂನು ಮಾಡ್ತೀನಂದ್ರೆ ನಮ್ಮ ದೇಶ ಇನ್ನು ಇನ್ನು ಐದು ವರ್ಷಗಳೇ ಪಾಕಿಸ್ತಾನ ಮಾಡಬೇಕು ಅನ್ನೋಂಥದ್ದಂತಾರೆ ಇವ್ರಿಗೆ ಏನು ಮಾನ ಇದೆ ಮಂದರೆ ಹಿಂದೂ ಪರವಾಗಿ ಅಯೋಧ್ಯ ರಾಮ ಮಂದಿರ ಯಾಕೆ ಬರಲಿಲ್ಲಪ್ಪ ನೀವು ಅಯೋಧ್ಯೆಗೆ ಯಾಕೆ ರಾಮನ ಒಂದು ದರ್ಶನ ತಗೊಳಲಿಲ್ಲ ಹೋಗಿ ಹೋಗಿ ಅಲ್ಲಿ ಹೋಗಿ ಈಗ ನಾ ಈ ರಂಜಾನ್ದಾಗ ಹೋಗಿ ಟೊಪ್ಪಿಗೆ ಹಾಕ್ಕೊಂಡು ಹಲಕ್ಕು ಗಾಡಂಬಿ ಅದೇನು ಖಜೂರಿ ತಿಂದು ಬರ್ತೀರಿ ಆಗೋದಿಲ್ಲ ಅಯೋಧ್ಯೆ ರಾಮ ಮಂದಿರ ಬಗ್ಗೆ ವಿರೋಧ ಮಾಡ್ತೀರಿ ಇಪ್ಪತ್ತೇಳು ಮಂದಿ ವಕೀಲರು ಸು ಕಾಂಗ್ರೆಸ್ನವರು ವಕೀಲರುಗಳು ಇಪ್ಪತ್ತೇಳು ಮಂದಿ ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿ ರಾಮನೇ ಅಲ್ಲ ರಾಮ ಇದೊಂದು ಸುಮ್ಮನೆ ಕಲ್ಪನೆ ಇದೆ ಪ್ರಭು ಶ್ರೀರಾಮಚಂದ್ರ ಇದು ಭಾರತದಲ್ಲಿ ಹುಟ್ಟೇ ಇರಲಿಲ್ಲ ಅಂತ ಹೇಳೋದು ವಾದ ಮಾಡೋಂಥ ನಾಲಾಯಕರು ಇವರು ಚುನಾವಣೆ ಪ್ರಣಾಳಿಕೆನೇ ನೋಡಿದ್ರೆ ಅನ್ನಿಸ್ತದೆ ಯಾವ ರೀತಿ ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡಲಿಕ್ಕೆ ಇವರು ಸಹಾಯ ಇದ್ದಾರೆ ಅದಕ್ಕೆ ಈ ದೇಶದ ಜನ ಯಾವುದೇ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವ್ರು ಏನು ನಾಲ್ಕುನೂರು ಹೇಳ್ಯಾರ ನಾಲ್ಕುನೂಕಿಂತ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮೂಲಕ ಭಾರತಿನ ಐದು ವರ್ಷನಾಗ ಹೇಳ್ಯಾರ ನರೇಂದ್ರ ಮೋದಿಯವರು ಈಗ ಹತ್ತು ವರ್ಷ ನಾವು ಬರೀ ಟ್ರೇಲರ್ ತೋರಿಸಿವಿ ಇನ್ನು ಐದು ವರ್ಷ ಪೂರ್ತಿ ಫುಲ್ ಪಿಕ್ಚರ್ಸು ಪಿಕ್ಚರ್ ಬಾಕಿ ಅಭಿ ಸಮ ಸಮಾನ ನಾಗರಿಕ ಸಂಹಿತೆ ತರ್ತೀವಿ ಒಂದೇ ಲಗ್ನ ಆಗಬೇಕು ಎರಡೆ ಮಕ್ಳು ಹಿಡಿಬೇಕು ನಮ್ಮ ದೇಶದಾಗ ದೇಶದ ಭಕ್ತಿಯಿಂದ ಇರ್ತಿದ್ರೆ ಇರ್ರಿ ಒಂದೇ ಮಾತ್ರ ಮಳೆತಿದ್ರೆ ಇರ್ರಿ ನಾವು ಭಾರತ್ ಮಾತಾ ಗಿಜೆ ಇರ್ತೀರಿ ಇಲ್ಲಿಕಾದ್ರೆ ಪಾಕಿಸ್ತಾನ ಹೋಗ್ರಿ ಗಾಂಧಿ ಕೊಟ್ಟನಲ್ಲ ಗಾಂಧಿ ನೆಹರು ಕೂಡ ಕೊಟ್ಟಾರಲ್ಲ ನಿಮ್ಗೆ ಹೋಗ್ರಿ ಕಡೆ ಹಳಾಗಿ ಅವ್ನು ಆ ಕಡೆ ಏನು ಬಿರ್ಯಾನಿ ತಿತ್ತಿರೋ ದನ ತಿತ್ತಿರೋ ಹಂದಿ ತಿರು ತಿನ್ಕೊತ್ರಿ ಆ ಕಡೆ ಪಾಪ್ ಹೇಳ್ಬೇಕಾಗ್ತದೆ ಸಿದ್ದರಾಮಯ್ಯ ಪರಿಸ್ಥಿತಿ ಏನಾಗೈತಿ ಸೀಟ್ ಕಡಿಮೆ ಬಂದ್ರೆ ಕುರ್ಚಿ ಹೋಗ್ತದ ಆ ಕಡೆ ಅವ ಶಿವಕುಮಾರ್ ಆ ಪುಣ್ಯಾತ್ಮ ನೋಡಿದ್ರೆ ಇವತ್ತು ಅವ್ರು ಅವ ಸಾಮ್ಗಳಿಗೆ ಮಾತಾಡಾರ ಅಂದ್ರೆ ಅವ್ರು ಹತಾಶೆ ಆಗ್ಯಾರ ಸಿದ್ದರಾಮಯ್ಯನವರು ಬರೇ ಚಾಮ್ರಾಜನಗರ ಬೆಂಗಳೂರು ಇದು ಸಾರಿ ಮೈಸೂರಿನಾಗೇನೆ ಅಡ್ಡ ಹೇಳಕತ್ತಾರಲ್ಲ ಹಾಂ ಅಂದ್ರೆ ಚಾಮರಾಜನಗರ ಮೈಸೂರಿನಾಗೇ ಔಟ್ ಹಾಕ್ತಿದ್ವಿ ಇವತ್ತು ನೋಡಿ ಶ್ರೀನಿವಾಸ ಪ್ರಸಾದ್ ಹಳೆ ನಮ್ಮ ಹರ್ಷವರ್ಧನ್ ವರ್ಧನ್ ನಮ್ಮ ಜೊತೆ ಎಮ್ ಎಲ್ ಇದ್ದರು ಅವರೆಲ್ಲ ಬಿ ಜೆ ಪಿಗಳಿಗೆ ಕೆಲಸ ಮಾಡ್ಲಕ್ಕತ್ತಾರ ಅವ್ರು ಹತಾಶೆ ಆಗ್ಯಾರ ಮೈಸೂರು ಮಹಾರಾಜರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ನೋಡಿದ್ರೆ ನಮ್ಮ ಏನು ವಿಶ್ವನಾಥ್ ಹೇಳ್ಯಾರಲ್ಲ ವಿಧಾನ ಪರಿಷತ್ ಸದಸ್ಯರು ಅವಿರೋಧ ಆರಿಸ್ಬೇಕು ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ ಇದೆ ಬಹುಶಃ ನಿಮ್ಗೆ ಎಲ್ಲ ಗೊತ್ತದೆ ಏಷ್ಯಾದಲ್ಲಿ ಮೊದಲ ಬಾರಿಗೆ ಮೈಸೂರು ಮಹಾರಾಜರು ಕರೆಂಟ್ ಈ ಕರೆಂಟ್ ಏನಿದೆ ಅಲ್ಲ ಮೊದಲು ನಮ್ಮ ರಾಜ್ಯಕ್ಕೆ ತಂದವರು ಏಷ್ಯಾದಾಗ ಬರೀ ಭಾರತದಾಗಲ್ಲ ಏಷ್ಯಾದ ಫಸ್ಟ್ ಕರೆಂಟ್ ತಂದವ್ರೆ ಅವರೇ ಮೈಸೂರು ಸ್ಯಾಂಡಲ್ ಸೋಪು ಮೈಸೂರು ಸಿಲ್ಕು ಯೂನಿವರ್ಸಿಟಿ ಮಹಿಳೆಯರ ಸಮಾನತೆ ಮೀಸಲಾತಿ ಇವೆಲ್ಲ ಮೈಸೂರು ಮಹಾರಾಜರ ಕೊಡುಗೆ ಅದು ವಿಶ್ವನಾಥ್ ಕರೆಕ್ಟ್ ಹೇಳೋರ್ ನಿಮ್ಗೆ ಏನಾರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತೊಗೋರಿ ಮೈಸೂರು ಮಹಾರಾಜರಿಗೆ ದಂಬ್ಲಾಕ್ ಕೊಡ್ರಿ ಅಂದ್ರೆ ನಿಮ್ಗೆ ಗೌರವ ಉಳಿತದೆ ನಿಮ್ಗೆ ಯಾರ ಬಗ್ಗೆನೂ ಗೌರವ ಇಲ್ಲ ಅದು ಯಾವುದೋ ವಿದೇಶದ ಬಂದ ಒಂದು ಹೆಣ್ಣಿನ ಬಗ್ಗೆ ಹೆಣ್ಮಗಳ ಬಗ್ಗೆ ಗೌರವ ಇತ್ತು ಹೊರತು ಈಗ ನಮ್ಮ ಭಾರತದ ಯಾವ ಸಂಸ್ಕೃತಿ ಸನಾತನ ಧರ್ಮ ಇವು ಯಾವಕ್ಕೂ ಇಲ್ಲ ಈಶ್ವರಪ್ಪ ಮೋದಿಯವ್ರ ಫೋಟೋ ಹಾಕೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ಈಗ ದೂರು ಮಾಡಲಿಕ್ಕೆ ದೂರ ಸಲ್ಲಿಸಲಿಕ್ಕೆ ಬಿಜೆಪಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಡೀ ದೇಶದ ಆಸ್ತಿ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಆಸ್ತಿ ಅವ್ರ ಫೋಟೋ ಯಾರು ಹಾಕೊಳ್ಲಕ್ಕೂ ಯಾರ್ದು ತಕರಾರಿಲ್ಲ ಅವರು ಪ್ರಧಾನಮಂತ್ರಿ ನಾ ನರೇಂದ್ರ ಮೋದಿ ಫ್ಯಾನ್ ಅದೇನಪ್ಪ ಅಂದ್ರೆ ನಾ ಏನು ಮಾಡ್ಲಕ್ಕಾಗ್ತತ್ ರೀ ನರೇಂದ್ರ ಮೋದಿ ಎಲ್ಲರದು ಈ ಜ ಇಡೀ ಜಗತ್ತಿನ ಲೀಡರ್ ಅದಾರ ಆ ಫೋಟೋ ಹಾಕೋದಕ್ಕೆ ನಾನು ವಿರೋಧ ಮಾಡೋದಿಲ್ಲ